ಗಂಗಾ ನದಿಯನ್ನ ನರೇಂದ್ರ ಮೋದಿ ಅವರು ಕ್ಲೀನ್ ಮಾಡ್ತೀನಿ ಅಂದ್ರು, ಕಾಶಿ ಕಾರಿಡಾರ್ ನಿರ್ಮಾಣ ಆಯ್ತು, ಗಂಗೆಯ ದಡದಲ್ಲಿದ್ದಾನ ಅವನು. ಸರಯೂ ನದಿಯನ್ನು ಕ್ಲೀನ್ ಮಾಡ್ತೀವಿ ಅಂತಂದ್ರು, ರಾಮ ಮಂದಿರ ನಿರ್ಮಾಣ ಆಯ್ತು. ಈಗ ಅವರು ಮಥುರಾ ಕ್ಲೀನ್ ಮಾಡ್ತೀನಿ, ಅವರು ಯಮುನಾ ಕ್ಲೀನ್ ಮಾಡ್ತೀನಿ ಅಂತಿದ್ದಾರೆ. ಬಹಳ ದೂರ ಇಲ್ಲ, ಮಥುರಾದ ಕೃಷ್ಣ ಕೂಡ ಮುಕ್ತಿ ಹೊಂದುತ್ತಾನೆ. ನನ್ನ ಮತ್ತು ನಿಮ್ಮ ಭಾಗ್ಯ ಇದೆ, ಕೃಷ್ಣ ಮಂದಿರವನ್ನು ನೋಡುವಂತ ಭಾಗ್ಯ ನಮ್ಗೆ ಸಿಗುತ್ತೆ. ಆದರೆ ಇಲ್ಲಿಗೆ ನಿಲ್ಲಲಿಲ್ಲ ಮಿತ್ರರೇ. ಇವತ್ತಿನ ಭಾರತ ಏನ್ ಅದ್ಭುತ ಅಂತಂದ್ರೆ, ಯಾವ ತಾಯಿ ಭಾರತೀಯ ಸಿಂಧೂರ ಅಂತ ಕಾಶ್ಮೀರವನ್ನು ಕರಿತಿದ್ವೋ, ಆರ್ಟಿಕಲ್ ತ್ರೀ ಸೆವೆಂಟಿ ಹಾಕಿ ಅದಕ್ಕೆ ಅವಮಾನ ಮಾಡಿದ್ರು. ಆರ್ಟಿಕಲ್ ತ್ರೀ ಸೆವೆಂಟಿ ಜೀವಮಾನದಲ್ಲಿ ತೆಗಿಲಿಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಪದೇ ಪದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಕುರಿತಂತೆ ಮಾತನಾಡುವ ಕಾಂಗ್ರೆಸ್ ನಾಯಕರು ನಿಮ್ಗೆ ಯಾರಿಗಾದ್ರೂ ಸಿಕ್ಕಿದ್ರೆ ಕೇಳಿ, ಕಾಂಗ್ರೆಸ್ ನಾಯಕರಿಗೆ ಕೇಳಿ, ಆರ್ಟಿಕಲ್ ತ್ರೀ ಸೆವೆಂಟಿಗೆ ಬಾಬಾ ಸಾಹೇಬರ ಒಪ್ಪಿಗೆ ಇತ್ತ ಅಂತ. ಬಾಬಾ ಸಾಹೇಬರು ಆರ್ಟಿಕಲ್ ತ್ರೀ ಸೆವೆಂಟಿ ಹಾಕಬಾರ್ದು ಅಂದಿದ್ರು. ಬಾಬಾ ಸಾಹೇಬರು ಸಂವಿಧಾನ ಸಭೆಯಲ್ಲಿ ಇಲ್ಲದೆ ಹೋದಾಗ ಬಾಬಾ ಸಾಹೇಬರಿಗೆ ಗೊತ್ತಿಲ್ಲದಂತೆ ಸೇರಿಸಿದ ಕ್ಲಾಸ್ ಅದು, ಆರ್ಟಿಕಲ್ ತ್ರೀ ಸೆವೆಂಟಿ ವಿಧಿ ಅದು. ಅದಕ್ಕೆ ಬಾಬಾ ಸಾಹೇಬರು ಆನಂತರ ಒಂದು ಕ್ಲಾಸ್ ಸೇರಿಸಿದ್ರು, ಇದು ಪರ್ಮನೆಂಟ್ ಅಲ್ಲ, ಯಾವತ್ತು ಬೇಕಿದ್ರು ಈ ದೇಶ ಅದನ್ನ ಬದಲಾಯಿಸಬಹುದು ಅಂತ ಒಂದು ಕ್ಲಾಸ್ ಸೇರಿಸಿದ್ರಲ್ಲ, ಅದರಿಂದಾಗಿ ಆರ್ಟಿಕಲ್ ತ್ರೀ ಸೆವೆಂಟಿ ಕಿತ್ತು ಬಿಸಾಕ್ಲಿಕ್ಕಾಯ್ತು. ನಾನಿವತ್ತು ರಾಮನಷ್ಟೇ ಬಾಬಾ ಸಾಹೇಬರನ್ನು ನೆನಪಿಸ್ಕೊಳ್ತೀನಿ, ಈ ದೇಶಕ್ಕೆ ಕಾಶ್ಮೀರವನ್ನು ಉಳಿಸ್ಕೊಟ್ಬಿಟ್ರಲ್ಲ ಬಾಬಾ ಸಾಹೇಬರೇ ಅಂತ. ಬಾಬಾ ಸಾಹೇಬರು ಆ ಕೆಲಸ ಮಾಡಿದ್ರಿಂದಾಗಿ ನರೇಂದ್ರ ಮೋದಿ ಅವರು ಆರ್ಟಿಕಲ್ ತ್ರೀ ಸೆವೆಂಟಿ ತೆಗಿಲಿಕ್ಕಾಯ್ತು. ಆದ್ರೆ ನೆನಪಿಟ್ಕೊಳ್ಳಿ, ಆರ್ಟಿಕಲ್ ತ್ರೀ ಸೆವೆಂಟಿ ಹೋಗುತ್ತಾ ಅಂತ ಹತ್ತು ವರ್ಷದ ಮುಂಚೆ ನನ್ನನ್ನು ಕೇಳಿದ್ರೆ ನಾನು ಸೈಡ್ ನಲ್ಲಿ ನಿಂತ್ಕೊಂಡು ಹೇಳ್ತಿದ್ದೆ, ಹೋಗಲ್ಲ ಕಣ, ಅಂತ ಗಟ್ಸಿರೋರು ಯಾರು ಬರೋದಿಲ್ಲ, ಸುಮ್ಮನೆ ನಾವು ಪ್ರತಿಭಟನೆ ಮಾಡೋದು ಅಂತ. ಆದ್ರೆ ನಾವು ಮಾತಾಡಿ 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 ಪರಿಣಾಮ ಏನಾಯ್ತು ಅಂದ್ರೆ ಆರ್ಟಿಕಲ್ ತ್ರೀ ಸೆವೆಂಟಿ ಹೋಯ್ತು. ಯಾವ ಆರ್ಟಿಕಲ್ ತ್ರೀ ಸೆವೆಂಟಿ ಇರುವಾಗ ಒಂದು ತ್ರಿವರ್ಣ ಧ್ವಜ ಹಾರಿಸ್ಲಿಕ್ಕೆ ಇಪ್ಪತ್ತೆಂಟು ಸೈನಿಕರನ್ನ ಕರ್ಕೊಂಡು ಹೋಗ್ಬೇಕಾಗಿತ್ತು, ಅದೇ ಕಾಶ್ಮೀರದಲ್ಲಿ ಇವತ್ತು ತಿರಂಗ ಯಾವಾಗ ಹಾರಡುತ್ತೆ ಗೊತ್ತಾ? ಪಾಕಿಸ್ತಾನದ ವಿರುದ್ಧ ಭಾರತ ಕ್ರಿಕೆಟ್ ನಲ್ಲಿ ಗೆದ್ದಾಗ್ಲೂ ಕೂಡ ತಿರಂಗ ಹಾರುವಂತ ಒಂದು ವ್ಯವಸ್ಥೆ ನಿರ್ಮಾಣವಾಗಿದೆಯಲ್ಲ, ಹಿಂದುತ್ವದ ಜಯ ಅಲ್ವೇನಿದು ಮಿತ್ರ? ಇಲ್ಲಿಗೆ ಮುಗಿಲಿಲ್ಲ. ನೂರ ನಲವತ್ನಾಲ್ಕು ವರ್ಷಗಳ ನಂತರ ಮಹಾಕುಂಭ ಬಂತು. ನನ್ನ ಭಾಗ್ಯ, ನಿಮ್ಮ ಭಾಗ್ಯ. ನೂರ ನಲವತ್ನಾಲ್ಕು ವರ್ಷಗಳ ಮುಂಚೆ ಅವತ್ತಿನ ದಿನ ಯಾರು ಹುಟ್ಟಿದ್ರೋ ಅವ್ರಿಗೂ ಸಿಗ್ಲಿಲ್ಲ ಈ ಭಾಗ್ಯ. ಇನ್ನು ನೂರ ನಲವತ್ನಾಲ್ಕು ಈ ಮಹಾಕುಂಭ ನಡೆದ ನಂತರ ಯಾರ್ಯಾರು ಹುಟ್ಟಿದ್ರೋ ಅವರಿಗೂ ಇಲ್ಲ ಭಾಗ್ಯ, ನನಗೆ ಮತ್ತು ನಿಮಗಿರೋ ಭಾಗ್ಯ. ಆದ್ರೆ ಒಂದು ಸಣ್ಣ ವಿಚಾರ ನಿಮ್ಗೆ ಹೇಳ್ತೀನಿ, ಬಹುತೇಕರಿಗೆ ಗೊತ್ತಿರ್ಲಿಕ್ಕಿಲ್ಲ. ಯೋಗಿ ಆದಿತ್ಯನಾಥರು ಮುಖ್ಯಮಂತ್ರಿ ಅಲ್ಲದೆ ಅಲ್ಲಿ ಬೇರಾದ್ರೂ ಒಬ್ಬ, ಕ್ಷಮಿಸಿ ನಾ ಹೇಳಬೇಕಾದ್ರೆ, ಸಿದ್ದರಾಮಯ್ಯನಂತವ್ರು ಮುಖ್ಯಮಂತ್ರಿ ಆಗ್ಬಿಟ್ಟಿದ್ದಿದ್ರೆ ಏನಾಗಿರ್ತಿತ್ತು ಅಂತ ಯೋಚನೆ ಮಾಡ್ಬೇಕಾದ ಅಗತ್ಯ ಇಲ್ಲ. ಈ ಹಿಂದೆ ಸಮಾಜವಾದಿ ಪಾರ್ಟಿ ಅಧಿಕಾರದಲ್ಲಿರುವಾಗ ಆ ಅಲ್ಲಿಗೆ ಬಂದಂತ ಒಂದು ಕುಂಭಮೇಳದ ಅದರ ಅಧಿಕಾರವನ್ನು ಯಾರಿಗೆ ಕೊಟ್ಟಿದ್ರು ಗೊತ್ತಾ?
ಅವರೊಬ್ಬ ಮುಸಲ್ಮಾನ್ ಎಂ ಪಿಗೆ ಕೊಟ್ಟಿದ್ರು, ಮುಸಲ್ಮಾನ್ ಎಂ ಎಲ್ ಎ ಕೊಟ್ಟಿದ್ರು. ನೀನ್ ಇಡೀ ಇದನ್ನ ನೋಡಬೇಕು ನೋಡ್ಕೋಬೇಕು ಅಂತ ಹೇಳಿ ಮುಸಲ್ಮಾನ್ ಎಂ ಎಲ್ ಎಗೆ ಅಧಿಕಾರ ಕೊಟ್ಟಿದ್ರು. ಇವತ್ತು ಯೋಗಿ ಆದಿತ್ಯನಾಥರು ಬಂದ ನಂತರ ಕೋಟ್ಯಂತರ ಜನ ಹಿಂದೂಗಳು ಅತ್ಯಂತ ಶ್ರದ್ಧೆಯಿಂದ ಮುಳುಗು ಹಾಕ್ಲಿಕ್ಕೆ ಸಾಧ್ಯ ಆಯ್ತಲ್ಲ, ನೋಡೋ ಭಾಗ್ಯ ನನಗೆ ಮತ್ತು ನಿಮಗೆ. ಏನ್ ಪುಣ್ಯವಂತರು ನಾವು, ನಮ್ಮ ಪುಣ್ಯಕ್ಕೆ ನಾವು ಚಪ್ಪಾಳೆ ತಟ್ಕೋಬೇಕು. ಇನ್ ಯಾರಿಗೂ ಈ ಪುಣ್ಯ ಸಿಗಲಿಲ್ಲ. ನೆನ್ಪಿಟ್ಕೊಳ್ಳಿ ಮಿತ್ರರೇ, ಈ ಪುಣ್ಯ ಯಾವ ಕಾರಣಕ್ಕೆ ಅಂತಂದ್ರೆ ನಾವೆಲ್ಲರೂ ರಾಮನನ್ನ ಬಹಳ ಪ್ರೀತಿಯಿಂದ ಗೌರವಿಸಿದ್ದೀವಿ, ಆದರಿಸಿದ್ದೀವಿ. ರಾಮನೇ ಆದರ್ಶ ಅನ್ನೋ ಕಾರಣಕ್ಕೋಸ್ಕರ. ರಾಮ ಲಂಕೆಯನ್ನು ಮುಕ್ತಗೊಳಿಸಿದ. ಆದ್ರೆ ನನ್ನ ಪ್ರಶ್ನೆಗೆ ನೀವು ಉತ್ತರ ಕೊಡಬೇಕು, ನೀವೇ ಉತ್ತರ ಕೊಡಬೇಕು, ನೀವೇ ಉತ್ತರ ಕೊಡ್ಲಿಕ್ಕೆ ಸರಿ. ರಾಮ ರಾವಣನ ಸಂಹಾರ ಮಾಡಿ ಲಂಕೆಯನ್ನು ಮುಕ್ತಿಗೊಳಿಸಿಕೊಟ್ಟ. ಲಂಕೆಯ ಜನರು ತಪ್ಪಿರ್ಲಿಲ್ವಾ? ಲಂಕೆಯ ಜನರು ತಪ್ಪಿರ್ಲಿಲ್ವಾ ಹೇಳಿ? ರಾವಣನನ್ನ ಅವ್ರು ಏನಂದ್ರು? ರಾವಣ ರಾಕ್ಷಸ, ರಾವಣ ರೌಡಿ, ಅವನ್ ನಮ್ಮ ಮೇಲೆ ಯಾವಾಗ ಬೇಕಿದ್ರು ತಿರುಗಿ ಬೀಳ್ಬೋದು, ಹೀಗಾಗಿ ರಾವಣನ ವಿರುದ್ಧ ನಾವು ಮಾತನಾಡಬಾರ್ದು. ಬಾಯಿ ಮುಚ್ಕೊಂಡಿದ್ರಲ್ಲ, ತಪ್ಪಲ್ವಾ? ಏನ್ ಮಾಡಿದ್ರು ಲಂಕೆಯ ಜನ? ರಾವಣನ ಜೊತೆಗಾರದ ಜೊತೆಗಾರರಾಗಿರುವ ರಾಕ್ಷಸರು ಅತ್ಯಂತ ಕೆಟ್ಟ ಭಾಷೆಯನ್ನ ಬಳಸ್ತಾರೆ, ಅವ್ರ ಹತ್ರಕ್ಕೆ ಬಂದ್ರೆ ಬಹಳ ಕಷ್ಟ ಆಗುತ್ತೆ ನಮಗೆ, ಹೀಗಾಗಿ ನಾವು ರಾವಣನ ವಿರುದ್ಧ ಮಾತನಾಡೋದಿಲ್ಲ ಅಂದ್ರು. ತಪ್ಪಲ್ವಾ ಲಂಕೆಯವರದ್ದು? ಮಿತ್ರ, ಲಂಕೆಯವರದ್ದು ತಪ್ಪಲ್ವಾ? ರಾಮನ ವಿರುದ್ಧ ರಾವಣ ಒಂದು ನರೇಟಿವ್ ನ ಸೃಷ್ಟಿ ಮಾಡಿದ. ಎಂತ ನರೇಟಿವ್ ನ ಸೃಷ್ಟಿ ಮಾಡಿದ? ಶೂರ್ಪನಖಿಯ ಮೂಗನ್ನ ಕತ್ತರಿಸಿಬಿಟ್ಟ ರಾಮ. ನೋಡಿ ಎಂತ ಕೆಲಸ ಮಾಡಿಬಿಟ್ಟ. ರಾಮನಿಗೆ ಸೂಟಾಗುತ್ತಾ ಇದು ಅಂತ ಕೇಳಿದ ಲಂಕೆಯ ಜನ. ಹೌದಲ್ವಾ, ರಾಮ ಶೂರ್ಪನಖಿಯ ಮೂಗನ್ನ ಕತ್ತರಿಸಬಾರ್ದಿತ್ತಲ್ವಾ ಅಂತಂದ್ರು. ಮಿತ್ರ, ರಾಮನ ವಿರುದ್ಧ ರಾವಣ ಎಂತ ನರೇಟಿವ್ ಸೃಷ್ಟಿ ಮಾಡಿದ? ರಾಮ ಮಾರೀಚನನ್ನ ಕೊಂದ, ರಾಮ ಸುಬಾಹುನ್ ಕೊಂದ, ರಾಮ ವಾಲಿಯನ್ನ ಕೊಂದ, ರಾಮ ಕೆಟ್ಟವನು ಅಂತ ನರೇಟಿವ್ ಸೃಷ್ಟಿ ಮಾಡಿದ. ಲಂಕೆಯ ಜನ ನಂಬಿಕೊಂಡು ಕೂತ್ರಲ್ಲ, ಮಾತಾಡ್ಲಿಲ್ವಲ್ಲ. ಆದ್ರೆ ರಾವಣ ಒಂದ್ ತಪ್ಪು ಮಾಡಿದ, ಸೀತೆನ ಅಪಹರಿಸ್ಕೊಂಡು ಬಂದ. ಅವನಿಗೆ ಒಂದ್ ಅನ್ಸಿತ್ತು, ಈ ರಾಮನಿಗೆ ಸಮುದ್ರವನ್ನ ದಾಟಿ ಬರೋ ಯೋಗ್ಯತೆ ಇದೆಯೇನು ಅಂತ ಸೀತೆಯನ್ನು ಅಪಹರಿಸ್ಕೊಂಡು ಬಂದ. ಆದ್ರೆ ವಾನರ ಸೇನೆ ಬ್ರಿಡ್ಜ್ ಕಟ್ತು. ವಾನರ ಸೇನೆಯ ದೊಡ್ಡ ಸೇನೆ ಆ ಬ್ರಿಡ್ಜನ್ನ ದಾಟ್ಕೊಂಡು ಲಂಕೆಗೆ ಬಂತು. ಸುಮ್ಮನೆ ಸೀತೆಯನ್ನ ಕರ್ಕೊಂಡು ಹೋಗಿದ್ರೆ ಆಗಿರ್ತಿತ್ತು. ರಾವಣನ ಸಂಹಾರ ಮಾಡಿ ಲಂಕೆಗೆ ಬೆಂಕಿ ಹಚ್ಚಿ ಬರ್ತೀವಿ ಅಂತ ನಿಶ್ಚಯ ಮಾಡ್ತಲ್ಲ. ಮಿತ್ರರೆ, ಧರ್ಮ ಕಾರ್ಯ ಅಂದ್ರೆ ಹಿಂಗೆ ಅಂತ ರಾಮ ಧರ್ಮ ಕಾರ್ಯ ಮಾಡಿದ, ಲಂಕೆಗೆ ಮುಕ್ತಿ ಕೊಟ್ಟ. ಅಧರ್ಮ ಎಲ್ಲಿ ತಾಂಡವವಾಡ್ತಿತ್ತೋ ಆ ಅಧರ್ಮವನ್ನ ಧ್ವಂಸಗೊಳಿಸಿ ಧರ್ಮವನ್ನ ಸ್ಥಾಪಿಸಿದ. ಯಾಕೆ ರಾಮನ ಗುಣಗಾನ ಮಾಡೋದು ಜನ? ಒಂದೇ ಒಂದು ಕಾರಣಕ್ಕೆ, ರಾಮ ಧರ್ಮ ಸ್ಥಾಪನೆಗೆ ಬರ್ತಾನೆ ಅಂತ. ಇದು ಬರೀ ರಾಮ ಅಲ್ಲ, ಕೃಷ್ಣನು ಬಂದ.
ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಯಾವ ಯಾವ ಯುಗದಲ್ಲಿ ಅಧರ್ಮ ತಾಂಡವ ಮಾಡುತ್ತೋ ಆಗೆಲ್ಲ ನಾನು ಬರ್ತೀನಿ, ಧರ್ಮ ಸ್ಥಾಪನೆಗೋಸ್ಕರ ನಿಲ್ತೀನಿ ಅಂತ ಹೇಳಿದ್ನಲ್ಲ. ಈ ನಾಡಿನ ಎಲ್ಲ ಧರ್ಮ ವಿರೋಧಿಗಳಿಗೆ, ಈ ದೇಶದ ಎಲ್ಲ ಧರ್ಮ ವಿರೋಧಿಗಳಿಗೆ ಒಂದು ಎಚ್ಚರಿಕೆ ಕೊಡಬೇಕು. ಅಧರ್ಮ ತಾಂಡವವಾಡಿದಾಗಲೆಲ್ಲ ರಾಮ ಒಂದಲ್ಲ ಒಂದು ರೂಪದಲ್ಲಿ ಅವತಾರ ಮಾಡ್ತಾನೆ, ಈ ದೇಶವನ್ನ ಮತ್ತೆ ಮತ್ತೆ ರಕ್ಷಣೆ ಮಾಡ್ತಾನೆ, ಹಿಂದುತ್ವವನ್ನ ಮತ್ತೆ ಜಗದ್ವ್ಯಾಪಿಗೊಳಿಸ್ತಾನೆ. ಯಾಕೆ ಅಂತಂದ್ರೆ ಎಂಟತ್ತು ಸಾವಿರ ವರ್ಷಗಳಿಂದ ನೂರಾರು ಸಾವಿರಾರು ಲಕ್ಷಾಂತರ ಜನ ಈ ದೇಶವನ್ನ ನಾಶ ಮಾಡಬೇಕು ಅಂತ ಬಂದ್ರು, ಯಾರಿಂದಲೂ ಆಗ್ಲಿಲ್ಲ. ಈ ಕೊತ್ವಾಲ್ ನಾಯಕರು ಏನ್ ಮಾಡ್ತಾರೆ ಅಂತ ರಾಮನಿಗೆ ಗೊತ್ತಿಲ್ಲ ಅನ್ಕೊಂಡಿದ್ದೆ ಏನು ಮಿತ್ರ? ಎಂಟು ಸಾವಿರ ವರ್ಷಗಳಾಗಿವೆ, ಇನ್ನಿಪ್ಪತ್ತು ಸಾವಿರ ವರ್ಷ ಹಿಂದೂ ಧರ್ಮ ಹೀಗೆ ಇರುತ್ತೆ. ಅದರ ಒಂದು ಎಚ್ಚರಿಕೆ ನಮಗೆ ಬೇಕು.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.